ಕರ್ನಾಟಕದ ರೈತ ಬಾಂಧವರಿಗೆ ಸುನೀತಾ ಮೇಡಮ್ ಮಾಡುವ ನಮಸ್ಕಾರಗಳು ರೀ. ನಾನು ಇಲ್ಲಿ ಗೋಕಾಕ್ ತಾಲೂಕು ಕುಲಗೋಡ ಅಂತ ಊರಿಗೆ ಬಂದಿದ್ದೀನಿ. ರೈತರ ಅನುಭವ ಕೇಳ್ರಿ, ಯಾಕಂದ್ರೆ ನಾ ಹೇಳಿದ ಡೋಸ್ ಇವ್ರು ಮಾಡಿಲ್ಲ, ಆದ್ರೂ ಇಷ್ಟು ರಿಸಲ್ಟ್ ಕಾಣಿದಾರ. ಅಂದ್ರೆ ಇನ್ನೂ ನಾ ಹೇಳಿದ್ರೆ ಎಷ್ಟೋ ಪಟ್ಟು ರಿಸಲ್ಟ್ ಬರ್ತಿತ್ತು, ಹೇಳಲ್ದನ ಇಷ್ಟು ರಿಸಲ್ಟ್ ಬಂದೈತೆ ಅಂತಂದು ಅವ್ರಿಗೆ ಖುಷಿ ಆಗೈತಿ. ಅವ್ರ ಅನುಭವದ ಮಾತು ಒಂದು ಸ್ವಲ್ಪ ಕೇಳ್ರಿ. ಅನ್ನಾರಿ, ನಿಮ್ದನ್ನ ಹೆಸರು ಹೇಳ್ರಿ ಪೂರ್ಣ.
ಸುರೇಶ್ ವೆಂಕಟೇಶ್ ಪತ್ತಾರ್ ಅಂತ.
ಹಾಂ.
ನಾವು ಕುಲ್ಗೂಡದಲ್ಲಿ ವಾಸ ಮಾಡ್ತಿರುವಂಥ ರೈತರು. ನಾವು ಮೇಡಮ್ ಅವ್ರದ್ದು ಕೃಷ್ಣ ಪ್ರಾಡಕ್ಟ್ ಅವ್ರದ್ದು ಯೂಸ್ ಮಾಡಿದ್ದೇವೆ ರೀ.
ಹ್ಞೂ
ಆದರೆ ಮೊದಲು ಬೇರೆ ಯೂಸ್ ಮಾಡ್ತಾ ಇದ್ದೀವಿ. ಅಷ್ಟು ಹೋದ ವರ್ಷಕ್ಕಿಂತಲೂ ಈ ಸಲ ನಮ್ಗೆ ಪಕ್ಕ ರಿಸಲ್ಟ್ ಸಿಕ್ಕಿದೆ.
ಹ್ಞೂ
ಆದರೆ ಮೇಡಮ್ ಅವ್ರು ಹೇಳಿದ ಪ್ರಕಾರ ನಾವು ಇನ್ನೂ ಕೆಲಸ ಮಾಡಿಲ್ಲ ಇದಕ್ಕೆ.
ಹ್ಞೂ
ಆದರೂ ನಮಗೆ ನಂಬರ್ 1 ರಿಸಲ್ಟ್ ಸಿಕ್ಕಿದೆ ಈ ಸಲ.
ಹ್ಞೂ
ಆದರೆ ಇವ್ರದ್ದು ಪ್ರಾಡಕ್ಟ್ ಯೂಸ್ ಮಾಡಿರಿ, ಕೆಲಸ ಸಕ್ಸಸ್ ಆಗುತ್ತೆ, ರೈತರಿಗೆ ಒಳ್ಳೇದಾಗುತ್ತೆ ಅಂತ ನಮ್ಮದು ಅಭಿಪ್ರಾಯ.
ಹ್ಞೂ ಹ್ಞೂ. ಆಮೇಲೆ ನೀವು ಅಗದಿ ಕಡಿಮೆ ಅಂದ್ರೆ ಕಡಿಮೆ, ಈಗ ಎಷ್ಟು ಎಕರೆಗೆ ಯೂಸ್ ಮಾಡತ್ತೀರಿ?
ಇದು 2.5 ಎಕರೆಗೆ ಯೂಸ್ ಮಾಡಿದ್ದೇವೆ ಅಷ್ಟೇ ರೀ.
ಹಾಂ, 2.5 ಎಕರೆಗೆ ಬರೇ ಅವರು ಒಂದು ಒಟ್ಟು 10 kg 10 kg use ಮಾಡಿದಾರೆ ರೀ.
ಒಂದೇ ಬಾಕ್ಸ್ 10 kg use ಮಾಡಿ.
ಅದಕ್ಕಾಗಿ ನಾ ಅವ್ರಿಗೆ ಹೇಳಿದೆ, ರಿಸಲ್ಟ್ ಐತಿ, ನೀವು ಕರೆಕ್ಟಾಗಿ ಮಾಡಿರಿ, ಯಾಕೆ ಮಾಡುವಲ್ರಿ ತನ್ನಿ. ಆದ್ರೂ ಅವ್ರು ಒಂದು ಸ್ವಲ್ಪ ಕೆಲಸದಾಗ ಇವ್ರ ಮಗ್ನಾಗಿ ಹಿಂಗೆ ಕರೆಕ್ಟಾಗಿ ಮನ್ಸ ಮನ್ಸಿ ಮಾಡ್ರು. ಆದ್ರೆ ಈಗ ಈ ಥರ ರಿಸಲ್ಟ್ ಬಂದದ್ದು ನಮ್ದು ಇದೇ ಫಸ್ಟ್ ಟೈಮ್ ಅಂತಂತಾರೆ ಅವ್ರು. ಈ ಥರ ಅಂದ್ರೆ ಈ ಥರ ನಾವು ಇನ್ನೂ ಇಷ್ಟು ದೊಡ್ಡವಾದ್ನಿ, ನನಗೆ ಈ ಥರ ನಮ್ಗೆ ರಿಸಲ್ಟ್ ಯಾವಾಗೂ ಕಂಡಿಲ್ಲ ಅಂತಂತಾರೆ ಅವ್ರು. ಅದಕ್ಕೆ ನೋಡ್ರಿ ಎಷ್ಟು ಚಂದ ಕಲರ ಎಲ್ಲ ಇದೆ. 5 ತಿಂಗ್ಳ ಕಬ್ಬು ಐತ್ರಿ ಇದು. 5 ತಿಂಗಳು ಐತಿ, 4.5, ಹಾಂ 4.5 ತಿಂಗಳು ಐತ್ರಿ ಕಬ್ಬ.
4.5 ತಿಂಗಳು, 4.5 ತಿಂಗಳು.
ಆಮೇಲೆ ಗನಿಕ್ಯೂ ಚಲೋ ಆಗೈತಿ, ಪಿಂಡ ದಿಪ್ಪ ಮತ್ತು ಮರಿ ಸಂಖ್ಯೆನೂ ಚಲೋ ಐತಿ. ತಪ್ಪಲ ಎಷ್ಟು ದಿಪ್ಪ ಅಡಾಗ್ಲ ನೋಡಿ ಬರ್ರಿ, ನೀವು ನೋಡಿ ಕಾಣ್ಬೋದು. ತಪ್ಪಲ ನೋಡ್ರಿ ಎಷ್ಟು ಅಡಾಗ್ಲ ಬಂದಾವು.
ಮಿದುನು ಐತೆ ತಪ್ಪಲು,
ಹಾಂ, ದಿಪ್ಪ ಮಿದು ಬಂದೈತೆ ಅಂತ ಹೇಳಿ ಜೋರಾಗಿ ಹೇಳ್ರಿ ಒಂದು ಸ್ವಲ್ಪ.
ಫುಲ್ ಮಿದು, ಫುಲ್ ಮಿದು ಅದ ರೀ ತಪ್ಪಲ ಫುಲ್ಲ.
ಹಾಂ, ಮಿದು ಸ್ಮೂತ್ ಬಂದೈತ್ರಿ. ಹಾಂ ಹಾಂ ಹಾಂ, ಮುರಿಬೇಡ್ರಿ.
ಇಲ್ಲ.
ನೋಡ್ರಿ ಹೈಟು ಎಷ್ಟು ಬಂದೈತಿ. ಆಮೇಲೆ ಈಗ ನೋಡ್ರಿ ಮರಿ ಸಂಖ್ಯೆ ಎಷ್ಟು ದಿಪ್ಪಿದಾವೆ ನೋಡ್ರಿ, ಇದು ಎಷ್ಟು ಹೆಲ್ದಿ ಇದಾವು. 4.5 ತಿಂಗಳು ರೀ. ಆಮೇಲೆ ಈಗ ಈ ವರ್ಷ ಒಂದು ಸ್ವಲ್ಪ ಮಳಿನೂ ಹೆಚ್ಚಾಯಿತು. ಆದ್ರೂ ವಾತಾವರಣದಿಂದ ಎಷ್ಟೋ ರೈತರದ್ದು ಮಳೆ ಹೆಚ್ಚಾದ್ರೂ ತೊಂದರೆ, ಕಡಿಮೆ ಆದ್ರೂ ತೊಂದರೆ ಆಗಿತ್ತು. ಆದ್ರೂ ಈ ಥರ ಕಬ್ಬು ಈಗ ಎಲ್ಲಿಯೂ ಇಲ್ಲ. ನಾವು ಮಲ್ಟಿಪ್ಲರ್ ಕೊಟ್ಟದ್ದ ಕಬ್ಬು ಇದಾವು, ಅದೇನು ಸಮಸ್ಯೆ ಇಲ್ಲರಿ. ನೋಡಿರಿ ಗಣಕಿ, ಗಣಿಕೆ ನೋಡ್ರಿ ಎಷ್ಟು ಚಂದ ಗಣಿಕೆ ನೋಡ್ರಿ, ಎಷ್ಟು ಗಣಿಕೆ ಆಗಿದಾವೆ ನೋಡ್ರಿ.
ನೋಡಿ
1 2 3
ಅದು ಸಣ್ಣ ಮರಿ ಇಲ್ಲ,
4 5 6, ಹಾಂ ಹಾಂ 9 ಗಣಿಕೆ, ಹಾಂ
ಇದೈತೆ ನೋಡಿ, 9 ಗಣಿಕೆ ಇದೆ ನೋಡಿ. 1 2 3 4 5 6 7 8 9 ಗಣಿಕೆ.
9 ಗಣಿಕೆ ಆಗೈತೆ ನೋಡ್ರಿ. ಯಾವ ಥರ ಬಂದೈತೆ ನೋಡ್ರಿ.
ಕಲರ್ ಡಾರ್ಕ್ ಗ್ರೀನ್, ತಪ್ಲ ಅಡಾಗ್ಲ ಎಲ್ಲ ನೀವು ನೋಡ್ಬೋದು. ಹಾಂ, ಮತ್ತೊಮ್ಮೆ ನಿಮ್ಮ ಅನಿಸಿಕೆ ಹೇಳ್ರಿ, ಹೆಂಗೆ ಅನಿಸ್ತಂದ್ರೆ ಈ ಥರ.
ನಮಗೆ ಮಾತ್ರ ನಂಬರ್ ಒನ್ ಖರ್ಚು ಜೀರೋ ಇದೆ ರೀ.
ಖರ್ಚಂತೂ ಅಗದಿ ಜೀರೋನ. ಹಾಂ.
ನಂಬರ್ ಒನ್ ಮೇಂಟೆನೆನ್ಸ್ ಆಗಿದೆ.
ಹಾಂ.
ಕೆಲಸ ಮಾತ್ರ ಭಾರಿ ಆಗಿದೆ ಮೇಡಮ್ ಅವ್ರದ್ದು ಪ್ರಾಡಕ್ಟು.
ಹ್ಞೂ ಹ್ಞೂ.
ಆದ್ರೆ ನಮಗೆ ಮಾತ್ರ ರಿಸಲ್ಟ್ ಫುಲ್ ಬಂದಿದೆ ರೀ.
ಹ್ಞೂ, ಓಕೆ, ನಮಸ್ಕಾರ ರೀ.
ನಮಸ್ಕಾರ.
ಅದ ಬಿಸ್ಕೆಟ್.
ಹಾಂ, ಅದ ಎಲ್ಲ ಒಳಗೆ ಎಲ್ಲ ಚಲೋ. ಈ ಕಡೆ ಏನೈತ್ರಿ ಅಷ್ಟಿಲ್ಲ.